ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ರಿ, ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಬೆಂಗಳೂರು ಎಲ್ಲೆಲ್ಲೂ ಹಸಿರು, ಗಾಂಧಿ ಬಜಾರ್ ಆಗಿರಬಹುದು, ಈಗಿಲ್ಲ ಅಂತ ಹೇಳ್ತಿಲ್ಲ, ಆದರೆ ಅವತ್ತಿನ ಬೆಂಗಳೂರಿಗೂ ಇವತ್ತಿನ ಬೆಂಗಳೂರಿಗೂ ಇವಾಗ ನಡೀತಾ ಇರತಕ್ಕಂತಹ ಇವತ್ತಿನ ಬದಲಾವಣೆಗಳನ್ನು ನೋಡಿದಾಗ ಆ ಬೆಂಗಳೂರನ್ನು ನೆನಪಿಸ್ಕೊಂಡ್ರೆ ನನಗೆ ಜ್ಞಾಪಕ ಬರೋದೇನಪ್ಪ ಅಂತಂದರೆ ನನ್ನ ಆ ದಿನ, ಆ ಎಸ್ಪೆಷಲಿ ಆ ದಿನಾನೇ, ಆ ದಿನ ವಿಶೇಷವಾಗಿರ್ತಕ್ಕಂಥ ದಿನ, ಏನೋ ಜೀವನದಲ್ಲಿ ಪಡ್ಕೊಳ್ತೀನಿ ಅಂತಕ್ಕಂಥ ದಿನ. ಯೂಶ್ವಲ್ ಆಗಿ ಪ್ರತಿಯೊಬ್ಬರೂ ಕೂಡ ನಾವುಗಳು ಯೋಚನೆ ಮಾಡ್ತಕ್ಕಂಥ ಸಂದರ್ಭ, ನಮ್ಮ ಆಲೋಚನಾ ವಿಧಾನ ಹೇಗಿರುತ್ತಪ್ಪ ಅಂತಂದರೆ, ಎಸ್, ಹುಟ್ಟಿದ ತಕ್ಷಣ ಆ ಅಳ್ತಾ ಇರ್ತಕ್ಕಂಥ ಮಗು ಆ ತಾಯಿಯ ಮಡಲಿಗೆ ಹೋದಾಗ ಆ ತಾಯಿ ಆ ಮಗುವನ್ನು ಸ್ಪರ್ಶ ಮಾಡಿ ಆ ಮುಖವನ್ನು ನೋಡಿದಾಗ ಆ ಮಗುವಿಗೆ ಆ್ಯಕ್ಚುಲಿ ಏನಾಗ್ತಿದೆ ಅನ್ನೋದು ಕೂಡ ಗೊತ್ತಿರಲ್ಲ. ಆದರೆ ಆ ಕಣ್ಣು ಬಿಟ್ಟು ತೋರಿಸ್ತಾರಲ್ವಾ, ನಾನು ಆ ಸಂದರ್ಭವನ್ನು ನೋಡಿಲ್ಲ. ಯೂಶ್ವಲ್ಲಾಗಿ ಆ ಮಗುವನ್ನು ಕಣ್ಣು ಬಿಟ್ಟ ತಕ್ಷಣ ತಾಯಿ ಕೈಗೆ ಕೊಡ್ತಾರೆ, ಆ ಮುಖವನ್ನು ನೋಡಬೇಕು ಅಂತ ಹೇಳಿ. ಅದೇ ರೀ love at first sight, S I G H T sight. ಆ ಯಾವುದೋ ತರ್ಟಿ ಫಾರ್ಟಿ ಸೈಟ್ ಅಲ್ಲ ಅದು, ಅದು ಲವ್ ಅಟ್ ಫಸ್ಟ್ ಸೈಟ್. ಆ ಗರ್ಭಸ್ಥ ಶಿಶು ಹೊರಗಡೆ ಬಂದು ಈ ಪ್ರಪಂಚವನ್ನು, ಈ ಪ್ರಪಂಚದಲ್ಲಿರ್ತಕ್ಕಂತಹ ಆ ಎಲ್ಲ ಆ ಕತ್ತಲೆಯಿಂದ ಹೊರಗಡೆ ಬಂದು ಪಿಳ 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 ಅಂದ್ಕೊಂಡು ಆ ಕಣ್ಣು ಬಿಡ್ಲಾ ಬೇಡವಾ ಬಿಡ್ಲಾ ಬೇಡವಾ ಬಿಡ್ಲಾ ಬೇಡವಾ ಅಂದ್ಕೊಂಡು ಆ it takes time ರೀ. ಅದೇನು ಟಕ್ಕನ್ ನೋಡಿದ ತಕ್ಷಣ ಕಾಣಿಸ್ಬಿಡಲ್ಲ. ಎರಡು ನಿಮಿಷ ಬಿಸಿಲಲ್ಲಿ ಹೋಗ್ಬಿಟ್ಟು ಮನೆ ಒಳಗಡೆ ಬಂದರೆ ಮನೇಲಿರುವಂಥ ಜನ ಕಾಣಿಸಲ್ಲ, ಮನೇಲಿರುವಂಥ ವಸ್ತು ಕಾಣಿಸಲ್ಲ. ಅಂದರೆ ಒಂಬತ್ತು ತಿಂಗಳು ಗರ್ಭದಲ್ಲಿ ಇರುತ್ತಲ್ಲ ಆ ಶಿಶು, ಆ ಕತ್ತಲೆಯಲ್ಲಿರುತ್ತಲ್ಲ, ಆ ಬಂದ ತಕ್ಷಣ ಬೆಳಕನ್ನು ನೋಡಲ್ಲ, ತಾಯಿಯನ್ನು ಮಾತ್ರ ನೋಡತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಆ ಟೈಮಲ್ಲಿ ಆ ಪ್ರೀತಿ ಇದೆಯಲ್ಲ, ಅದು ನಿಜವಾಗಲೂ ಅಮೋಘ, ಅದಕ್ಕೆ ವರ್ಣನೆ ಇಲ್ಲ. ಹೆಣ್ಣಿಗೆ ಅಪಾರವಾದಂತಹ ಅಥವಾ ಸ್ತ್ರೀ ತನಕ್ಕೆ ಅಪಾರವಾದಂತಹ ಗೌರವ ಸಂದಿದ್ದೇ ಆ ಸನ್ನಿವೇಶದಲ್ಲಿ, ಆ ಜಾಗದಲ್ಲಿ. ಯಾಕೆ ಅಂತಂದರೆ ಏನೂ ಗೊತ್ತಿಲ್ಲ, ಏನೇನೇನೂ ಗೊತ್ತಿಲ್ಲ, ಕತ್ತಲೆಯಿಂದ ಬಂದ ತಕ್ಷಣ ಅಮ್ಮ ನೀನೇ ಬೆಳಕು, ಆ ಬೆಳಕಿನ ರೂಪವನ್ನು ದರ್ಶನ ಮಾಡ್ತಕ್ಕಂಥದ್ದು ಇದೆಯಲ್ಲ ಆ ಪುಟ್ಟ ಕೂಸು. ಅಂದರೆ ಆ ಯಾವುದೋ ಕೂಸಲ್ಲ ರೀ, ನಾನು ನೀವು ಹುಟ್ಟಿರ್ತಕ್ಕಂತಹ ಆ ಒಂದು ತಾಯಿಯನ್ನೇ ಮೊದಲು ತ ಒಂದು ದೇವರ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂತಹ ಆ ಒಂದು ದೃಶ್ಯ ಇದೆಯಲ್ಲ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಂಥ ಒಂದು ವಿಡಿಯೋ ಮಾಡೋದಕ್ಕೋಸ್ಕರ ನನ್ನ ನನ್ನ ನನ್ನನ್ನು ನಾನು ಗೆಲ್ಲೋದಕ್ಕೋಸ್ಕರ ಎಷ್ಟೋ ಘಟನೆಗಳು ನನ್ನ ಮನೆಯಲ್ಲೇ ನಡೆದು ಬಿಡ್ತವೆ. ಇಂಥ ಒಂದು ವಿಡಿಯೋ ಮಾಡೋದಕ್ಕೋಸ್ಕರ ಎಂತೆಂಥದ್ದು ಎಂತೆಂಥದ್ದೋ ವಿಚಾರಗಳು ನನ್ನ ತಲೆಯಲ್ಲಿ ಬಂದು, ಹೌದು, ಈ ಮಾತನ್ನು ಹೇಳೋದಕ್ಕೆ ಮೊದಲು ನನ್ನ ತಾಯಿಯನ್ನು ನಿಂದಿಸ್ತಕ್ಕಂಥ ಪರಿಸ್ಥಿತಿ ಬಂತು ನನಗೆ. ಮಾತೃ ದೋಷ ಅಂತ ಕರೀಲ್ಲ ನಾನು ಇದನ್ನು, ಅಥವಾ ಇದನ್ನು ನಾನು ಹೇಳ್ತಕ್ಕಂಥ ವಿಧಾನದಲ್ಲಿ ಇದನ್ನು ಹೀಗೆ ಹೇಳಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡ್ತಕ್ಕಂಥ ವಿಧಾನ ಈ ಸಮಾಜದಲ್ಲಿ ಹೇಗಿದೆ ಅನ್ನೋದು ನನಗೇ ಗೊತ್ತಿಲ್ವಲ್ಲಪ್ಪ. How they people can accept it? ಯಾರೋ ನಿಂದನೆ ಮಾಡಿದ್ರೆ, ಯಾವುದೋ ಒಂದು ಒಂದು ಯಾರೋ ಒಬ್ಬರ ನಿಂದನೆಯಿಂದ ಆ ತಾಯಿಯ ಘನತೆಗೆ ಧಕ್ಕೆ ಬರಬಾರ್ದು ಅನ್ನೋದಕ್ಕೋಸ್ಕರ ಅದೇನೇನು ಮಾತಿದೆಯೋ ಎಲ್ಲ ನಾನೇ ಅಂದುಬಿಡ್ತೇನೆ. ಯಾಕೆಂದರೆ ನೀನು ಕ್ಷಮೆಯ ದರಿತ್ರಿನ ಅಲ್ವಾ ನೋಡಬೇಕು ಅಂತ ಅನ್ನಿಸ್ತು ನನಗೆ. ಹಾಗೆ ಅಂತ ಏನು ತೂರ ತೀರಾ ನಿಂದನೆ ಅಂತಂದರೆ ಮತ್ತೆ ಅದನ್ನು ಕೆಟ್ಟದಾಗಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಯಾರೋ ಅಂದಾಗ ಆ ತಾಯಿಯ ಮನಸ್ಸಿಗೆ ಘಾಸಿ ಆಗೋದಕ್ಕಿಂತ ಜಾಸ್ತಿ ನಾನೇ ಹುಟ್ಟಿಸಿದ ಮಗು ನನ್ನನ್ನೇ ಒಂದು ಮಾತು ಅಂತಾನಲ್ಲ ಅಂತ ಅಂದಾಗ ಆ ತಾಯಿ ಪಡ್ತಕ್ಕಂತಹ ವೇದನೆ ಇದೆಯಲ್ಲ, ಅದು ಹೊರಗಡೆ ಅನ್ನೋರ್ಗಿನ್ನ ಅವ್ರೇನಾದ್ರೂ ಅಂದರೂ ಕೂಡ ಬಿಡು ಅನ್ನೋ ಭಾವನೆಯಲ್ಲಿ ನಿಂದಿಸಿರ್ತಕ್ಕಂಥದ್ದು ಇದೇ ಬಿಟ್ಟರೆ ನಮ್ಮಮ್ಮ ಕೆಟ್ಟವರು ಅಂತಲ್ಲ. ಯಾಕೆ ಈ ಮಾತು ಹೇಳಿದೆ ಅಂತಂದರೆ, ಇವತ್ತು ತಮಾಷೆ ತಮಾಷೆಯಾಗಿ ಹೇಗಂದರೆ ಹಾಗೆ ತಾಯಿಯನ್ನು ಮಾತನಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ನಾನು ನೇರವಾಗಿ ನೋಡಿದ್ದೇನೆ, ನೇರವಾಗಿ ಕೇಳಿಸ್ಕೊಂಡಿದ್ದೇನೆ. ಹಾಗಿದ್ರೆ ಯಾರನ್ನ ತಪ್ಪು ಅಂತ ಹೇಳಬೇಕು, ಯಾರನ್ನ ಸರಿ ಅಂತ ಹೇಳಬೇಕು? ಈ ಗೊಂದಲ ಮಾತ್ರ ನನ್ನನ್ನು ಇನ್ನೂ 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 ಆ ಆ ಆ ಗೊಂದಲದ ಸೃಷ್ಟಿ ದೊಡ್ಡದಾಗುತ್ತಾ ಮಾಡ್ತಾ ಇದೆಯೇ ವಿನಃ ಇದಕ್ಕೆ ಉತ್ತರವನ್ನು ಮಾತ್ರ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ಇದಕ್ಕೆ ನಾವು ತುಂಬ ಹಿಂದೆ ಹೋಗಬೇಕಾಗುತ್ತೆ. ಯಾಕೆ ಹಿಂದೆ ಹೋಗಬೇಕು ಅಂತಂದರೆ, ಇಲ್ಲಿ ತಪ್ಪಿರ್ತಕ್ಕಂಥದ್ದು ಆ ನಿಂದಿಸ್ತಾ ಇರ್ತಕ್ಕಂತಹ ಮಗುವೋ ಅಥವಾ ಅವರನ್ನು ಹುಟ್ಟಿಸ್ತಕ್ಕಂಥ ತಂದೆ ತಾಯಿನೋ ಅಲ್ಲ, ಈ ಸಮಾಜ ಸೃಷ್ಟಿ ಮಾಡ್ತಾ ಇರ್ತಕ್ಕಂತಹ ವಿಚಿತ್ರವಾದಂತಹ ಒಂದು ಹೊಸ ಹೊಸದಾಗಿರ್ತಕ್ಕಂತಹ ಬದಲಾವಣೆ ಆದಂತಹ ಇಂತಹ ಒಂದು ಸ್ಥಿತಿಗಳಿಗೆ ಅದಕ್ಕೆ ಹೊಂದ್ಕೊಳ್ಳೋಕ್ಕಾಗದಿರ ಈ ಥರದ ಸನ್ನಿವೇಶಗಳನ್ನು ನಾವಿವತ್ತು ನಿಜ ಜೀವನದಲ್ಲಿ ನೋಡ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದರೆ ನಿಜವಾಗ್ಲೂ ವಿಪರ್ಯಾಸವೇ ಸರಿ. ಇಷ್ಟಕ್ಕೂ ಈ ವಿಷಯ ಯಾತಕ್ಕೋಸ್ಕರ ಬಂತು, ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಪ್ರಪಂಚದಲ್ಲಿ ದುರ್ಗೆಯನ್ನು ಮೊದಲನೆಯ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಯೂನಿವರ್ಸಲ್ ಗಾಡ್ ಅಂತ ಕರೀತಾರೆ ದುರ್ಗೆ ದುರ್ಗಾ ಮಾತೆಯನ್ನು. ಯಾತಕ್ಕೆ ದುರ್ಗಾ ಮಾತೆಯನ್ನು ಮೊದಲಲ್ಲಿ ಕೂಡಿಸಿದ್ರು? ಯಾಕೆ ಒಂದು ಹೆಣ್ಣನ್ನೇ ಒಂದು ಮೊದಲ ಸ್ಥಾನದಲ್ಲಿ ಕೂಡಿಸಿ ನೀನೇ ಎಲ್ಲದಕ್ಕೂ ಸೃಷ್ಟಿಕರ್ತೆ ಅಂತ ಕರೆದ್ರು ಅಂತಂತ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದಾಗ ಇಲ್ಲಿ ಸ್ತ್ರೀ ಅಂತಕ್ಕಂಥದ್ದು ಇದೆಯಲ್ವಾ, ಸ್ತ್ರೀ ಅಥವಾ ಒಂದು ಹೆಣ್ಣು, ಆ ಶಕ್ತಿಯ ಮುಂದೆ ಬೇರೆಲ್ಲ ಕೂಡ ತೃಣವೇ, ಅದು ನಿಜ. ಆದರೆ ಎಲ್ಲೋ ಒಂದು ಸಂದರ್ಭದಲ್ಲಿ ಯ ಅಷ್ಟು ಮಹತ್ವದ ಸ್ಥಾನವನ್ನು ಕೊಟ್ಟಾಗ ಆ ಸ್ಥಾನದಲ್ಲಿ ಕೂಡ ಬದಲಾವಣೆಗಳಾಗುತ್ತಾ ಅನ್ನೋ ಒಂದು ಪ್ರಶ್ನೆ ನನಗೆ ನಾನು ಉದ್ಭವ ಮಾಡಿಸ್ಕೊಂಡವನು ಇರಬೇಕು. ಇಂಥ ಪ್ರಶ್ನೆ ಬಂದಿದ್ದರಲ್ಲಿ ತಪ್ಪಿಲ್ಲ. ಯಾಕೆಂದರೆ ವಯೋಸಹಜವಾಗೋ ಮನೋಸಹಜವಾಗಲೋ ಇಂಥ ಪ್ರಶ್ನೆ ಹಾಕ್ಕೊಳ್ಳೋದ್ರಲ್ಲಿ ನನಗೆ ತಪ್ಪು ಅಂತ ಕಾಣಲಿಲ್ಲ. ಹಾಗೆ ಅಂತ ನಾನು ಯಾವ ಸ್ತ್ರೀಮೂರ್ತಿಯನ್ನು ಅಥವಾ ಹೆಣ್ಣನ್ನು ಕೂಡ ಕಡಿಮೆ ಅಂತ ನಾನು ಮಾತನಾಡ್ತಾ ಇಲ್ಲ. ಹಾಗಿದ್ರೆ ಗಂಡಸು ಅಂತಕ್ಕಂತಹ ಗಂಡಸಿಗೆ ಅಥವಾ ಪುರುಷನಿಗೆ ಯಾಕೆ ಸಮಾಜದಲ್ಲಿ ಮೊದಲನೆಯ ಸ್ಥಾನವನ್ನು ಯಾಕೆ ಕೊಡಲಿಲ್ಲ ಅನ್ನುವಂತಹ ಪ್ರಶ್ನೆ ಸ್ವಾಭಾವಿಕವಾಗಿ ಒಬ್ಬ ಪುರುಷನಾಗಿ ನನಗೆ ಬಂದಿದ್ದರಲ್ಲಿ ತಪ್ಪಿದೆಯಾ ಅಂತ ನಾನೇ ನಿಮ್ಮನ್ನು ಕೇಳ್ತೇನೆ. ಹಾಗಿದ್ರೆ ಪುರುಷ ಎಲ್ಲಿ ಅಥವಾ ಈ ಗಂಡು ಅಂತಕ್ಕಂಥವನು ಎಲ್ಲಿ ಆ ಸ್ಥಾನವನ್ನು ಪಡ್ಕೊಳ್ತಾನೆ ಅಥವಾ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಜ ಹೇಳ್ತಾ ಇದ್ದೇನೆ, ಅಥವಾ ಆ ಪುರುಷ ಅಥವಾ ಗಂಡು ಅಂತಕ್ಕಂಥವನು ಕೂಡ ಈ ವಿಡಿಯೋವನ್ನು ನೋಡಿದಾಗ ಅವನನ್ನು ಅವನು ಈ ಪ್ರಶ್ನೆಯನ್ನು ಮಾಡ್ಕೋಬೇಕಾಗತ್ತೆ. ಸಮಾಜದಲ್ಲಿ ಅಂದರೆ ನಾವಿರ್ತಕ್ಕಂತಹ ಈ ಒಂದು ಏನು ವ್ಯವಸ್ಥೆ ಇದೆ, ಅಂತಹ ವ್ಯವಸ್ಥೆಯಲ್ಲಿ ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಕೂಡ ಸಮಾನತೆಯನ್ನು ವಿಚಾರವಾಗಿ ತಿಳಿದುಕೊಂಡು ವಿಚಾರವಾಗಿ ಹೇಳಿಕೊಂಡು ಹೋದಾಗಲೂ ಕೂಡ ಎಲ್ಲೋ ಒಂದು ಕಡೆ ಸ್ತ್ರೀ ಅಂತಕ್ಕಂತಹ ಪದ ಅಥವಾ ಸ್ತ್ರೀ ಅಂತಕ್ಕಂತಹ ತತ್ವ ಅಥವಾ ಆ ಆ ಒಂದು ಏನಿದೆ ಆ ಲಿಂಗ ಅಂತಕ್ಕಂಥದ್ದು, ಅಂದರೆ ಇಲ್ಲಿ ಲಿಂಗ ಅಂದಾಗ ಆ ಒಂದು ವಿಜ್ಞಾನದ ಮುಖಾಂತರ ನಾವು ತಿಳಿದು ತಿಳಿದುಕೊಳ್ತಕ್ಕಂಥದ್ದು. ಇಲ್ಲಿ ಎಲ್ಲರೂ ಸಮಾನ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆದಾಗ ಸ್ತ್ರೀಗೆ ಯಾಕೆ ಮೊದಲನೆಯ ಸ್ಥಾನವನ್ನು ಎಲ್ಲದರಲ್ಲೂ ಕೊಟ್ಟರು ಅಂತಕ್ಕಂಥದ್ದು. ಆದರೆ ಇದರ ಬಗ್ಗೆ ನಾನು ಬಹಳಷ್ಟು ಯೋಚನೆ ಮಾಡಿದಾಗ ಇಲ್ಲಿ ಎಲ್ಲರೂ ಸಮಾನರೇ, ಸಾಂದರ್ಭಿಕವಾಗಿ ಅವರವರ ಸ್ಥಾನಮಾನಗಳು ಬದಲಾಗ್ತಾ ಇರುತ್ತೆ. ಸ್ಥಾನಮಾನಗಳು ಅವರವರ ಪರಿಸ್ಥಿತಿಗಳಿಗೆ ನಿರ್ಮಾಣ ಆಗ್ತಕ್ಕಂತಹ ಸನ್ನಿವೇಶಕ್ಕೆ ಪುರುಷ ಎಲ್ಲೂ ಕಡಿಮೆ ಇಲ್ಲ ಅಥವಾ ಗಂಡಸು ಎಲ್ಲೂ ಕೂಡ ಕಡಿಮೆ ಆಗಿಲ್ಲ. ಪುರುಷ ಅಥವಾ ಗಂಡಸು ಅವನ ಜವಾಬ್ದಾರಿಗಳನ್ನು ಎಲ್ಲಿಯವರೆಗೂ ಸಮರ್ಪಕವಾಗಿ ನಿಭಾಯಿಸ್ತಾ ಇರ್ತಾನೆ, ಅಲ್ಲಿ ಯಾವತ್ತೂ ಸ್ತ್ರೀ ಮುಂದೆ ಇರ್ತಾಳೆ. ಯೋಚನೆ ಮಾಡಿ ನಾನು ಹೇಳಿದ್ದನ್ನು, ಯಾವ ವ್ಯವಸ್ಥೆಯಲ್ಲಿ, ಯಾವ ಮನೆಯಲ್ಲಿ ಅಥವಾ ಯಾವ ಕುಟುಂಬದಲ್ಲಿ ಗಂಡಸು ಅವನ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡತಕ್ಕಂತಹ ಪರಿಸ್ಥಿತಿ ಯಾವತ್ತು ನಿರ್ಮಾಣ ಆಗಿರುತ್ತೆ, ಎಲ್ಲಿ ನಿರ್ಮಾಣ ಆಗಿರುತ್ತೆ, ಅಲ್ಲಿ ಸ್ತ್ರೀ ಅವತ್ತು ಮುಂದೆ ಇರ್ತಾಳೆ. ಅಂದರೆ ಸ್ತ್ರೀಗೆ ಮೊದಲನೇ ಸ್ಥಾನ ಇದ್ದೇ ಇರುತ್ತೆ, ಎಲ್ಲದರಲ್ಲೂ ಕೂಡ ಇರುತ್ತೆ, ಎಲ್ಲದರಲ್ಲೂ ಎಲ್ಲ ವಿಚಾರಗಳಲ್ಲೂ ಕೂಡ ಆಕೆ ಮುಂದೆ ಇದ್ದೇ ಇರಬೇಕು ಕೂಡ.
ಯಾಕೆ ಅಂದರೆ ಆ ಜವಾಬ್ದಾರಿ ಅಂತಕ್ಕಂಥದ್ದು ಹಿಂದೆನೇ ಇರುತ್ತೆ ಯಾವಾಗಲೂ ಕೂಡ. ಅವರ ಅವರ ಹೆಜ್ಜೆ ಮುಂದೆ ಹೋಗಬೇಕಾದಾಗ ಜವಾಬ್ದಾರಿ ಅಂತಕ್ಕಂಥದ್ದು ಅವರನ್ನು ಫಾಲೋ ಮಾಡ್ಕೊಂಡು ಹೋಗಬೇಕಾಗತ್ತೆ, ಹಿಂದೆ ಇರಬೇಕಾಗತ್ತೆ ಅಂತ ಹೇಳಿ. ಸೊ ಇನ್ನಷ್ಟು ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹೇಳಬೇಕು ಅನಿಸುತ್ತೆ. ಸೊ ನನಗೆ ಸಮಯ ಇಲ್ಲ. ಈ ಈ ವಿಡಿಯೋ ಬಂದು ನಾನು ಒಬ್ಬರು ಕಡಿಮೆ ಒಬ್ಬರು ಜಾಸ್ತಿ ಅನ್ನೋದಕ್ಕೋಸ್ಕರ ಮಾಡಲಿಲ್ಲ. ಸಮಾನತೆ ಎಲ್ಲ ಕಡೆ ಇದ್ದಾಗ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಅಥವಾ ಯಾರೋ ಒಬ್ಬರಿಗೆ ಮನವೊಲಿಕೆಯ ಸ್ಥಿತಿಯಲ್ಲಿ ನಾವು ಹೋಗ್ತಕ್ಕಂಥದ್ದು, ಅದರ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋದೊಂದೇ ನನ್ನ ಅಭಿಪ್ರಾಯ ಆಗಿರುತ್ತೆ. ಇದು ಕೂಡ ಅಭಿಪ್ರಾಯ ಅಷ್ಟೇ. ಹಾಗೆ ಯಾವ ವಿಧದಲ್ಲಿ ಹಾಗೆ ಯಾವ ವಿಧದಲ್ಲಿ ಒಂದು ಸ್ತ್ರೀ ಅಂತಕ್ಕಂಥದ್ದು ಅವರ ಆ ಒಂದು ಆ ಸ್ತ್ರೀ ಅಂತಕ್ಕಂಥ ಅಥವಾ ಮಹಿಳೆಯರಿಗೆ ತೊಂದರೆ ಆದಾಗ ಒಂದು ಶಬ್ದ ಹೇಗೆ ಬರ್ತದೆ, ಅವರಿಗೆ ತೊಂದರೆ ಆಗಿದೆ ಅಂತ ಎಲ್ಲ ಒಗ್ಗೂಡಿ ನಾವೆಲ್ಲ ಕೂಡ ಒಗ್ಗೂಡ್ತೀವಿ, ಒಟ್ಟಾಗ್ತೀವಿ. ಆ ಒಂದು ಹೆಣ್ಣಿಗೆ ತೊಂದರೆ ಆಗಬಾರ್ದು ಅಂತ ನಾವು ಹೇಗೆ ಕೂಗ್ತೀವಿ, ಅದೇ ರೀತಿಯಾಗಿ ಗಂಡಸು ಕೂಡ ಅಂತಹ ಸ್ಥಿತಿ ನಿರ್ಮಾಣ ಆದಾಗ ಗಂಡಸು ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ಎಲ್ಲಿ ಹೆಂಗ್ ಹೆಣ್ಣು ಅಂತಕ್ಕಂಥದ್ದು ಒಂದು ಯೂನಿಟಿ ಕಾಣಿಸುತ್ತೆ, ಗಂಡಸರಿಗೇನು ಗಂಡಸರಲ್ಲಿ ಯೂನಿಟಿ ಇಲ್ಲ ಅಂತನ ಹಾಗಿದ್ರೆ, ಅಥವಾ ಗಂಡಸಿಗೆ ಸಮಾನತೆಯ ಪ್ರಮಾಣ ಹೆಚ್ಚಿದೆಯಾ ಕಡಿಮೆ ಇದೆಯಾ ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಸೇರಿ ಅದರ ಬಗ್ಗೆ ಚಿಂತನೆ ನಡೆಸಿದಾಗ ನಿಜವಾದ ಸತ್ಯ ಹೊರಗಡೆ ಬರ್ತಕ್ಕಂಥದ್ದು ಬರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಸಣ್ಣ ಒಂದು ಏನದು ಪ್ರಶ್ನೆ ಅಂತ ಅಂತಿರೋ ಅಥವಾ ಅಲ್ಲಿ ಇನ್ನೇನು ಪದವನ್ನು ಬಳಸ್ಬೋದು, ನನಗೆ ಅನಿಸಿರ್ತಕ್ಕಂಥ ಅನಿಸಿಕೆ ಅಂತ ಕೂಡ ನಾವು ತಿಳ್ಕೊಬೋದು ಅಂತ ಹೇಳಿ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೇನೆ. So all are equal, but ಮಾತೃತ್ವ ಅಂತಕ್ಕಂಥದ್ದು ಆ ಮಕ್ಕಳಿಗೆ ಆ ಬೆಳಕಾಗಿ ಬಂದಿರತಕ್ಕಂತಹ ತಾಯಿಗೆ ಆ ಶ್ರೇಷ್ಠತೆ ಬರ್ತಕ್ಕಂಥದ್ದು ಆ ಸನ್ನಿವೇಶದಲ್ಲಿ ಅಂತಕ್ಕಂಥದ್ದನ್ನು ಮಾತ್ರ ನಾ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭರಾತ್ರಿ.